ಹಿಡಿದ್ಬಿಟ್ಟಾಳ ನೋಡು. ಯಪ್ಪ, ನಾ ಹೋಗಿ ತಯಾರು ಮಾಡ್ತೀನಿ. ಹ್ಮ್
ಯಾಗದ ಅವಳು ಬಾಯ್ ಬರ್ಕಿ ಏ ಆತಿಕಿ ಕೈಯಾಗ ಸಿಕ್ಕರು ಮುಗಿತ.
ಅಯ್ಯಯ್ಯ, ನಮ್ ತಂಗಿ ಇನ್ನು ಸಣ್ಣಕ್ಕಿದಾವ ಬಿಡ್ರಿ.
ನಾಗಿ ಆ ಹುಡುಗಿ ಅವ್ರ ಮನೆಯವ್ರ ಅಡಿಗೆ ಮಾಡೋದ ಕಲ್ಸಿಲ್ಲ ವಯ್ಯವ. ಮಾನ್ಯ ಹಿಂಗಾತು.
ಹೆಂಗಾತ್ರಿ?
ಜೀವ ಮುದ್ದಿ ಬಗ್ಸತಿ ಮುದ್ದಿ ಮಾಡ ಮಾಡಿ ಅಂತ ನಾ ಹೇಳೀನಿ.
ಹಾ,
ಮುದ್ದಿ ಗಡಿಗೆಗ ಮಸಿ ಅರ್ಬಿ ಹಾಕಿ ತಿರ್ವಾಕತ್ ಬಿಡತಿ.
ಅಯ್ಯಯ್ಯವ್ವ,
ಮುದ್ದೆ ಎಲ್ಲ ಕರ್ರಗ. ಅದು ಹೋಲ್ ಬಿಡು. ಒಲೆ ಮೇಲೆ ಹಾಲಿನ ಸೊರೆ ಇಟ್ಟಿನಿ. ಬಾಯಿ ತೆಗಿ ಬಾಯಿ ತೆಗಿ ಅಂದ್ರ ಆ ಅಂತ ತಾನು ಬಾಯಿ ತಕೊಂಡ್ ನಿಂತ ನೋಡು.
ಅಯ್ಯಯ್ಯ, ನಮ್ ತಂಗಿ ಇನ್ನೂ ಸಣ್ಣಕ್ಕಿದಾವ್ರಿ, ಹೇಳ್ ಮಾಡಿಸ್ಕೊಂಡ್ರೆ ಎಲ್ಲ ಕೆಲಸ ಮಾಡ್ತಾಳ್ರಿ.
ಹ್ಮ್
ಅತ್ತಿಯವ್ರ, ಬರಮ್ರಡ್ಡಿ ಬಾವನವ್ರಿಗೆ ಸ್ಪಷ್ಟವಾಗಿ ಹೇಳ್ಬಿಡ್ರಿ, ಮಲ್ಲಿಯೊಂದಿಗೆ ಮಾತನಾಡ್ ಕುಡ್ದಾಳ ಸಮೀಪಕ್ಕೆ ಹೋಗ್ ಕುಡ್ದಂತ.
ಹಾ, ಏನಂತ? ಸರಿ, ಎಲ್ಲ ಅದನ್ನ ಹೇಳ್ತೀನಿ.
ಅಯ್ಯ, ಅದದ ಕರೀರಿ.
ಸರಿ ಅಯ್ಯವ, ಕಾಣಲ್ಲ.
ಬಾವರ, ಓ ಬಾವರ,
ಹಚ್ಚಿ ಹಚ್ಚಿ ಸಾಕು ಬಿಡುವ ಮರ. ಈ ನಾಯಿನಂತ ಹೇಳಿ ಕೇಳ್ತಾನ ನಮ್ಮಪ್ಪ. ಏನ್ ನಾಯಿ ಕಾಡುವ ಮನೆ ಮುಂದೆ ಹಚ್ಚ.
ನೋಡ್ರಿ, ಕರೆ ಅಂದ್ರೆ ಕರೆಯಂಗಿಲ್ಲ, ಬಿಡಂಗಿಲ್ಲ. ನಾ ಕರೆದ್ರೆ ನಾಯಿ ಮಾಡ್ದ ಮಾಡ್ತಾರ ನನಗ.
ಬರ್ಬಾ ಯಪ್ಪ, ಬರಮ್ರಡ್ಡಿ ಬಾ ಯಪ್ಪ, ಬಾ ಬಾ.
ಏನ್ ಬೇ ಯವ್ವ ಬಂತಡಿ ಬೇಯವ್ವ.
ಏನ್ ಮಾಡಕತ್ತಿಲ್ಲ?
ಮೇವಿಗೆ ದನ ಹೋಗೋದು ಬರ್ತಾನೆ.
ಮೇಲ್ ಜನ ಹೋಗ್ತಾರ ನೋಡ್ರಿ.
ದಾನಕ್ಕ ಮೇವು ಅದಕ್ಕೆ ನಂದವ.
ಮಲ್ಲಿಕಾರ್ಜುನ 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 ಪಾಹಿ ಮಾಂ, ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ರಕ್ಷ ಮಾಂ. ನಾನು ಹೇಳ್ತಿ ಹೇಳಿದೆ, ಊರಾಗ ನನಗೆಲ್ಲರೂ ಹುಚ್ಚ ಹುಚ್ಚ ಅಂತಾರ. ನಾನು ಶಾಣೆ ಆಗ್ಬೇಕಾದ್ರೆ ಏನು ಮಾಡ್ಬೇಕು ಅಂತ ನಾನು ಹೆಂಡ್ತಿ ಕೇಳಿದೆ. ನಾನು ಹೇಳಿದ ಹಗರಿಗೆ ದೇವ್ರ ಕೋಣೆ ಕರ್ಕೊಂಡು ಹೋಗಿ ಮಲ್ಲಿಕಾರ್ಜುನ ಸ್ವಾಮಿ ಧ್ಯಾನ ಮಾಡ್ರಿ ಅಂದ್ರೆ ನೀವು ಶಾಣೆ ಹಾಕಿರಿ ಅಂತ ಹೇಳ್ಬಿಡೋಣ. ನಾ ಒಂದು ಎರಡು ಮೂರು ತಿಂಗಳು ಆತು ಮಲ್ಲಿಕಾರ್ಜುನ ಸ್ವಾಮಿ ಧ್ಯಾನ ಮಾಡಕತ್ತಿ ಬಿಡವಿ. ಏ ಸಾವುಕಾರ ಭಾಳ ಶಾಣೆ ಅನ್ನಕತ್ತಿ ಬಿಡ ಊರ ಮಂದಿಲ್ಲ. ಆದ್ರೆ ನಾ ಈಗ ಮಲ್ಲಿಕಾರ್ಜುನ ಸ್ವಾಮಿ ಧ್ಯಾನ ಬಿಡಂಗಿಲ್ಲ. ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ನಾವು ಬಡಿದ್ರೆ ಅಂತ ಹೇಳಿ ಬಿಡಿಬೇಕು ಬೇಡ.
ಏನಾತಪ್ಪ?
ನಾ ತಲೆ ಮ್ಯಾಗ ಹ್ಯಾಕಡ್ ಬಿತ್ತಂತ ಎಂತ ಬೈದು ನಾನು.
ಏನಲ್ಲ ಬರಮ ಇದು ನೀ ಹಾಡೋದು?
ನಾನು ಹೇಳ್ತೀನಿ ಸರ್ ಬೇಯವ್ವ.
ನಿನ್ ಏನ್ ಕೆಲ್ಸ?
ಹಾ,
ಇನ್ನು ನಿನಗ್ ಬೆಕ್ಕಿ ಬರಕ್ ಕಷ್ಟ ತಡಿಯವಳು ನೀನ್ ಮಾಡ್ಕೊಂಡಿಕ್ಕಿ.
ಯಾರವ್ವ? ಯವ್ವ, ನನಗೆ ಎಂಥ ಒಳ್ಳೆ ಹೆಂಡತಿ ಮಾಡಿದೆ, ಎಂಥ ಚಿನ್ನದಂತೆ ಹೆಂಡತಿ ಮಾಡಿದೆ, ಎಂಥ ಬಂಗಾರದಂತೆ ಹೆಂಡತಿ ಮಾಡಿದೆ. ಯವ್ವ, ನಿನಗೆ ತಗೊಂಡು ಬರಲಿಲ್ಲ ಯವ್ವ.
ಏನಿಲ್ಲ ಅದು ಅಲ್ಲಿ ಇರ್ತಾನದು
ಪುಣ್ಯ ಇಲ್ಲಿ ಬರಂಗಿಲ್ಲ, ಅದು ಹೆದರ್ತದೆ ಬರಾಕ. ಅದಕ್ಕೆ ನಾವ ಜಗ್ಗಿ ತಂದು ಬಲಾತ್ಕಾರದ ಒಗಿಬೇಕು ಪುಣ್ಯನ.
ಅಲ್ಲಲ್ಲ, ಅವಳು ನಿನಗೆ ಒಳ್ಳೆಯವಳೇನ?
ತಲೆಗೆ ತಿಕ್ಕೋ ಹೆಣ್ಣದ್ರೆಲ್ಲ ಒಳ್ಳೆಯವ್ರೆ.
ಯವ್ವ, ಅವಳು ಹೆಚ್ಚು ಪ್ರೀತಿ ಮಾಡ್ತಾಳ, ದಿನ ನನ್ನ ಪಾದ ಸೇವೆ ಮಾಡ್ತಾಳ, ಕುಡಿಲಿಕ್ಕೆ ಹಾಲು ಕೊಡ್ತಾಳ, ನಾನು ಊಟ ಮಾಡದಿದ್ರೆ ಉಪವಾಸ ಇರ್ತಾಳ.
ಹಾ,
ಏನಮ್ಮ ನೋಗೋಣಿ ಅವರ, ನೀವು ನಿಮ್ಮ ಗಂಡನಿಗೆ ಹಿಂಗ ಮಾಡಿದ್ರನು
ಅಯ್ಯ, ಮಾಡ್ತೀವಲ್ರಿ.
ಮಾಡ್ಬೇಕವ ಅಂದ್ರ ಗಂಡ ಹೆಂಡತಿ ಇದ್ರ ಎಂತಾಗ ನಡಿ.
ಆ ಮುದುಕಿನ ಕೊಂದು ಬಿದ್ದಿ.
ಇಲ್ಲವೇ, ನಾನು ಹೊಳ್ಳಿ ಬಿಟ್ಟೆಲ್ಲ ಹಿಂಗಾಗಿ
ಅತ್ತೆಯವರ ಹೇಳ್ರಿ
ಏವಾ
ನನ್ನ ಕೈ ಯಾಕೆ ಹಿಡಿದ್ರಿ?
ಒಬ್ರಿಗೊಬ್ರು ಆಸರ.
ಅಲ್ಲಲ್ಲ ಬರಮ, ನೀನ್ ಹೆಂಡತಿ ಎಷ್ಟು ಜಂಬ ಕೊಚ್ ಕೊಚ್ ಹೇಳಕ್ ಬಂದಿಯಲ್ಲ ನನ್ನ ಮುಂದ. ನಾ ಏನ್ ನಿನಗೆ ಉಣಿಸಿಲ್ಲ, ತಿನ್ಸಿಲ್ಲ, ಸೆರಗು ಹಾಲು ಕುಡ್ಸಿಲ್ಲ, ಬ್ಯಾನಿ ತಿಂದು ಹಡ್ದಿಲ್ಲ ಅಲ್ಲ ಬರಮ.
ಬೇವ, ನೀ ಏನ್ ತಿಂದ ಅಡ್ಗೆ ನನಗೇನು ಕೊಡ್ತಾವ?
ಹೌದಾ ಅಲ್ಲ? ಮನೆಗೆ ಎಂಟು ಮನಿ ನೈ ಮನಿಗೆ ಹೆಂಗ್ ಕಣ್ಣಿ ಕಾಣ್ತಾಳೆ ನಿನಗ? ಬಾರ್ಲೋ ಮನೆಗೆ ಬಾಯ್
ಬೇ ಬೇ ಯೋ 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 ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತಾನಲ್ಲ.
ನಾ ಹೇಳ್ದಂಗೆ ಕೇಳ್ತಿ ನೋಡು.
ಹ್ಞೂ ಕೇಳ್ದನಿ.
ಇಂದಿನಿಂದ ನೀನು ಅವಳ ಸಮೀಪಕ್ಕೆ ಹೋಗ್ಕೊಡ್ದು.
ಅವಳೊಂದಿಗೆ ಮಾತನಾಡ್ಕೂಡ್ದು.
ನೀನು ಗಂಡನು ಹೆಂಡತಿ ಸಮೀಪಕ್ಕೆ ಹೋಗಬಾರ್ದು. ಅವಳು ಏನು ಮಾಡ್ಯಾಳಮ್ಮ?
ತಾಯಿ ಹೇಳ್ದಂತೆ ಕೇಳೋದು ಮಗನ ಕರ್ತವ್ಯ ಅಲ್ವೇನೋ?
ಮಗನು ಹೆಂಡತಿಯೊಡನೆ ಸುಖವಾಗಿ ಸಂಸಾರ ಮಾಡಿಕೊಂಡು ಇರುವುದನ್ನು ನೋಡಿ ಸಂತೋಷ ಪಡೋದು ತಾಯಂದ್ರ ಕೆಲಸವಲ್ಲವೇ?
ಆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬುದ್ಧಿ ಕಲ್ಸ್ಬಿಟ್ಟಿದ್ದಾಳೆ.
ಆ ನೀನೇ ತಗೊಂಡ ಮನೆಗೆ ದೇವ್ರ ಇದ್ದಂಗ ತಾಯಿದಾಳ.
ದೆವ್ವ ಅಲ್ಲ?
ಅಲ್ಲ, ದೇವ್ರು ದೇವ್ರ ಇದ್ದಂಗ.
ಹಾ ನೋಡು
ಆಕೆ ಹೇಳ್ತಾಳ, ನಾ ಕೇಳ್ತೇನೆ ಸುಮ್ಮನೆ ತಗೋ.
ಲೋ, ಆ ಏಳು ಸುಳಿ ಕೊಡು ಬಾಳ ಮಾಡ್ತೀಯೇನೋ?
ಯಾರಮ್ಮ ಏಳು ಸುಳಿ?
ಅವಳೇ ಮಾತಿನ ಮಲ್ಲಿ ಸಾವಿರ ಮಂದಿ ಸುರುಳಿ.
ಅಯ್ಯೋ ಹರಾರ ಶ್ರೀಜನ ಸೋಮೇಶ್ವರ, ಊರ್ ದ್ಯಾಮವ್ವ ಗಡಿ ದುರ್ಗವ್ವ. ಏ ಬಂಡಿ ದೇವಂಡಿ ನೀನಲ್ಲೇ, ಏ ಬಂಡಿ ನೀನ್ ನೀನಲ್ಲೇ ಬಂಡಿ.
ಯಾರಿಗ್ ಬೇಕತ್ತಿ ನೀನು?
ಸಿಟ್ಟು ಬಂದಿದ್ದು ಮನೆ ಕಡೆ ಕೈ ಮಾಡಿ ಬೇದ್ಬಿಟ್ಟಿವ.
ಹೋಗ, ಹಿಂಗೆಲ್ಲ ದಾರ್ಯಾಗ ನಿಂತ್ ಬೈಬಾರ್ದಪ್ಪ.
ಹ್ಮ್ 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 ಹಾ
ನೋಡಿದ ಮಂದಿ ಹುಚ್ಚಂತಾರ. ಮನಿಗ್ ಹೋಗುನು, ಮನಿಗ್ ಹೋಗಿ ಕದ ಹಾಕೊಂಡು ಬೇ ಅಂತ ಆಯಪ್ಪ.
ಹಾ ಆತ ಕರ ಹಾಕಿ ಬೇಗ ಐತಿದ್ರಪ್ಪ ಅಂದ್ರ ಹುಚ್ಚರು ಮನೆ ಬಂತು ಅಂತ ಓಡಿ ಹೋಗ್ಬಿಡ್ತಾರ ಮಂದಿ.
ಇಲ್ಲೋಡು, ಹ್ಮ್ ನೋಡು, ಆ ಮಲ್ಲಿ ನಡ್ತಿ ಸರಿ ಇಲ್ಲ, ಆಕಿನ ಬಿಡಿಸ್ಬಿಡುನು.
ಹಾ ಹ್ಮ್
ಬೇರೆ ಕಡೆ ಕನ್ಯೆ ತೆಗೆದು ನಿನಗ ಲಗ್ನ ಮಾಡ್ತೀನಿ ನಡಿ.
ಮಾಡಕ್ಕಿಲ್ಲ, ನಾಲ್ಕೈದು ಜಾಸ್ತಿನೇ ಮಾಡ್ಬಿಡು, ಖರ್ಚಿನ ಖರ್ಚು ಹೋಗತಿ.
ನಾಲ್ಕೈದು ಆ
ಅಂದ್ರೆ ಹಾಕಿನ ಬಿಟ್ಟು ಹಾಕಿನ ಹಾಕಿನ ಬಿಟ್ಟು ಹಾಕಿನ ಹಾಕಿನ ಬಿಟ್ಟು ಹಾಕಿನ.
ಹಂಗೆಲ್ಲ ಮಾಡಕ್ ಬರಂಗಿಲ್ಲ ತಮ್ಮ.
ಹಾ
ಆ ಅಲ್ಲಿ ಇಲ್ಲಿ ಯಾಕೆ ನಾವು ಕನ್ಯೆ ಹುಡ್ಕೋದು? ನಮ್ಮ ನಾಗವನ ತಂಗಿ ನಿಂಗವಂತ ಅದಾಳೆಪ್ಪ. ಹುಡುಗಿ ಬಾಳ ಚಂದ ಐತಿ, ಬಣ್ಣಂತ್ರು ಬೆಳ್ಳಗ.
ಬೆಳ್ಳಗ ಬೆಳ್ಳಗ
ಹೂನಲ್ಲ ಹಾ
ನೋಡು ಮತ್ತ ಅವ್ರ ತಂಗಿ ಮೈ ತುಂಬ ಬಿಳಪಾಯ್ತೇನ.
ಅಯ್ಯ, ಅಷ್ಟು ಬೆಳಗದಾಳ್ರಿ ನಿಮ್ ತಂಗಿ.
ಬ್ಯಾಡವ, ನಾಗವನ ತಂಗಿ ನಿಂಗವ್ವ ಈಗೀಗ ಅವ್ರ ಮಂತ್ಯಾನ ಖರೀದಿ ಮಾಡ್ಬಿಡ ನಮ್ಮವ್ವ. ಅಲ್ಲ, ನಾಗಮ್ಮಂದ ನಮ್ಮ ಮಂತ್ಯಾನ ಹಿಂಗ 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 ಆಗಾಕತ್ತೈತಿ. ದೊಡ್ಡ ಮಂತ್ಯಾನ ಯಾವಾಗ ಮುರಿತೈತಿ ಮುರಿತೈತಿ ನಮ್ಮ ಮಂತ್ಯಾನ. ಇಲ್ಲ ನಾಗಮ್ಮನ ತಂಗಿ ನಿಂಗಮ್ಮ ಬಂದ್ರಕು ನಮ್ಮೆಲ್ಲರನ್ನು ಹೊಂದಿಡ್ದು ನುಂಗೇ ಬಿಡ್ತಾಳೆ.
ಅಯ್ಯಯ್ಯಯ್ಯ, ನಮ್ಮ ಮನೆ ತನಕನೇ ನಿಮ್ಗೆ ಹೆಂಗ್ ಹಿಡಿಸ್ಬೇಕ್ರಿ? ಅತ್ತಿಯವರ ಬಾವನವ್ರ ಬೇಷಾಗಿ ಕರ್ಕೊಂಬರ್ರಿ, ನಾವ್ ಹೋಗಿ ಅಡಿಗೆ ಮಾಡ್ತೀವಿ.
ನಡಿ.
ಯಾರು ಹೋಗಿದ್ರಿ ಇಲ್ಲಿ ನೋಡಾಕ?
ನಿಮ್ಮಪ್ಪ
ಗುಬ್ಬಿಲಾಟ ತಗೊಂಡು ಹೋಗಿದ್ರ ನೋಡಾಕ?
ಸಾಕು, ಬೇಡ. ಈಗೇ ಅವ್ರ ಮಧ್ಯಾಹ್ನ ಕಡೆ.
ಬ್ಯಾಡೋದಿಲ್ಲ, ಬೇರೆ ಕಡೆ ಕನ್ಯೆ ತೆಗೆದು ಬಿಡಲ್ಲ ಯಪ್ಪ.
ಹಾ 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 ಹಾ
ನಮಗೇನು ಕಡಿಮೆ ಆಗೈತಿ? ರಡ್ಡೇರ್ ಮಂತೆನ ಲಕ್ಷ್ಮಿ ಕಾಲು ಮುರ್ಕೊಂಡ್ ಬಿದ್ದಾಳ, ಒಂದ್ ಒದರ್ತಾಳ.
ಹಾ ಎದ್ದು ಹೋಗಕ್ ದಾರಿ ಸಿಗೋದಕ್ಕಿಗೆ.
ಇಲ್ಲ ಇಲ್ಲ,
ಯವ್ವ, ಹಿಂದಕ್ಕೆ ಯಾರು ಮಾಡ್ಯಾಗಿಲ್ಲ, ಮುಂದೆ ಯಾರು ಮಾಡಕ್ ಹೋಗಿರ್ಬಾರ್ದು.
ಹೆಂಗ್ಲ ಹೆಂಗ ಹೆಂಗ?
ಹಂಗ ಮದುವೆ ಮಾಡೋದು. ಹಾ, ಊದರ್ನ ಪಾರ್ಸರ್ನ ಬಡಿಯರ್ನ ಹೊರರ್ನ ಕರ್ಕೊಂಡು ಬಂದು
ಓ ಉದಾರು ಬಾರ್ಸರು ಬಡಿಯರು. ಉದಾರ ಅಂದ್ರೆ ಯಾರಲ್ಲ?
ಊದರ ಮಂಗಲ ವಾದ್ಯ, ಇವ್ರು ಊರೋದರು, ಕರಡಿ ಮೊದಲು ಇವ್ರು ಬಡಿಯರು.
ಬಡಿಯರ್ ಅಂದಲ್ಲ ಬರ್ಮೆ ತಮ್ಮ, ಹೊರರಂದಿಲ್ಲ ಯಪ್ಪ.
ಅಲ್ಲಿ ಬೇ ಸಾವುಕಾರ ನಾವು ತೊಂದರೆ ಹಾಕ್ಬೇಕಾದ್ರೆ ಬಾಳೆ ಕಂಬ ತೆಗಿದ್ರೆ ನಾವು ಬರ್ಬೇಕನ?
ಹಾ ಏನಪ್ಪ?
ಇವರೆಲ್ಲ ಹೊರದಲ್ಲ, ಇವರೆಲ್ಲ ಕರೆಸಿ ಊರಿಗೆ ಚಳ್ಳೆ ಕೊಟ್ಟು ಊರು ತುಂಬ ಹೊಂದ್ರ ಹಾಕ್ಸಿ ಮಾಳಿಗೆ ಮ್ಯಾಗ ಬಾಳೆ ಕಂಬ ಚುಚ್ಚಿ
ಹಾ ಕರ್ಸಿ ಕೊಟ್ಟು ಹಾಕ್ಸಿ ಮಾಳಿಗೆ ಮೇಲೆ ಚುಸ್ತಿ ಬಳಕಮ್ಮನ
ಮತ್ತು ಊರು ತುಂಬ ಹಂದ್ರ ಹಾಕಿದ್ರೆ ಚುಚ್ಚಕ್ಕೆ ಜಾಗ ಎಲ್ಲಿರ್ತೈತಿ?
ಆ ಅಲ್ಲೇ ಹಾಲು ಅಂದ್ರೆ ಕಂಬ ಕಟ್ಟಿದ್ರ ಆತಪ್ಪ.
ಹಾ, ಅಲ್ಲಿ ಹಾಲು ಅಂದ್ರೆ ಕಂಬ ಕಟ್ಟಿ ದೊಡ್ಡದೊಂದು ಅಟ್ಟ ಹಾಕಿ ಅಟ್ಟದ ಮ್ಯಾಗ ಕುಂದಿಸಿ ಬೂಟು ಬಡದು ಗುಟ್ಟಿ ಬಡದು
ಹಾ ಸತ್ತಾಗ ಮಾಡ್ತಾರಲ್ಲೋ ಪರಮಿತನ.
ಸತ್ತಾಗ ಚಟ್ ಕಟ್ತಾರ. ಅಲ್ಲಿ ಹಂದ್ರದಾಗ ಒಂದು ಮೂಲೆ ಒಂದು ಅಟ್ಟ ಹಾಕದ, ಅದ್ರ ಒಂದು ಗಾದಿ ಎತ್ತಿ ಒಗದು ಅದ್ರ ಮೇಲೆ ನಿನ್ನ ಕುಂದರ್ಸಿ ಹಿರಿತನ ಮಾಡಾಕ.
ಹಾ
ನಮ್ಮ ಓಣ್ಯಾಗ ಅದಾರ ನೋಡು ನಿನ್ನ ವಾರಿಗೇರು ಓಣಿಗೆ.
ಸಿದ್ದವ ನೀಲವ ಶಂಕರವ ಕಾಳವ ಐ ಹೊಟ್ಟೆ ಬರ್ತಾರ.
ಹಾ, ಓಣಿಗೆ ಬ್ಯಾಸರ ಆದವ ಇಬ್ರು. ಏ ಬರ್ರಿ ಈಕೆ, ಏ ಬಾರ ಯವ್ವ, ಏ ಬಾರ ನೀನು ಬರು ಕರೆಸಿ ಹೇಳಕ್ಕೆ ಯವ್ವ ಯವ್ವ ನನ್ನ ಮಕ್ಳು ಹಳೆ ಹೆಂಡತಿ ಬಿಡಿಸೀನಿ, ಹೊಸ ಹೆಂಡತಿ ಮಾಡೀನಿ, ನೀವು ನಿಮ್ಮ ಮಕ್ಕಳು ಹಿಂಗ ಮಾಡ್ರಿ ಅದು ಉಪದೇಶ ಮಾಡಕ. ನಮ್ಮ ಓಣೆ ನಮ್ಮ ಮಂತ್ಯನ ಒಂದೇ ಇಂಥದ್ದು ಇರಬಾರ್ದವ.
ಹ್ಮ್
ಒಂದು ನಾಲ್ಕೈದು ಮಂತ್ಯನ ಇಂಥವ ಇದ್ರ ಮರ್ಯಾದೆ ತಗೊಂಡಪ್ಪ. ಇದಂದ್ರೆ ಮರ್ಯಾದೆ ಮನುಷ್ಯ ಯಾವನು ಬರಂಗಿಲ್ಲ ನೋಡು.
ನಡಿ ಅಷ್ಟ ಮಾಡೋಣ.
ತಗೋಣ ಹಿಂಗೆ ಬಿಡ್ಕೋತ ಬಿಡ್ಕೋತ ಹೊಂಟ್ರೆ ಹೆಂಗ್ ಬೇ ಮಧ್ಯಾಹ್ನ ಉಳಿಬೇಕು ಬೇಡ.
ಆ ಏನಲ್ಲ
ಆ ಅಲ್ಲೇ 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 ಮಣ್ಣಾಗೈತೆ ನೋಡು.
ಎಲ್ಲ
ಏನು ಬಿಟ್ಟಿಲ್ಲ ನೋಡ್ರಿ ಮುದುಕಿ. ಹಿಂಗೆ ಬಿಟ್ಟು ಬಿಟ್ರು ಒಂದು ಮೂರು ದಿವಸ ಹುಡುಕಿ ಕೂತು ಬಿಡ್ತಾರ. ಕೆಟ್ಟ ಆಸೆದ ಮುದುಕಿ. ಬೇವ, ನೀ ಏನ್ ಬಿಟ್ಟಿದಿ?
ಆ ಏನ್ ಬಿಟ್ಟಿದ್ನಲ್ಲ?
ಮೊದಲು ನಿಂತಿಯಲ್ಲ ಜಗ ಬಿಟ್ಟಿದಿ, ಕೆಮರಿ ಕೆಮ್ಮ.
ಏಯ್!